ರೂಪಾಯಿ ಪೇರೆ ಲವ್ಲಿ ಲಿಪ್ಟಿಕ್ ಹಚ್ಕೊಳ್ಳು ನಿಮಗ ಇಟ್ಟಿರ್ಬೇಕಾದ್ರ 270 ರೂಪಾಯಿಗೆ ಒಂದು ಕ್ವಾರ್ಟರ್ ನೀರ್ ಹಾಕ್ಲಾರ್ದೆ ಕುಡಿ ಮಕ್ಕಳು ನಾವು ನಮಗ ಇಟ್ಟಿರ್ಬಾರ್ದು.
ಏ 20-30 ರೂಪಾಯಿ ನಾವೆಲ್ಲ ಹಚ್ಚಲ್ಲ, ಬ್ರ್ಯಾಂಡ್ ಬ್ರ್ಯಾಂಡ್ ಮೇಂಟೈನ್.
ಬ್ರ್ಯಾಂಡ್ ಅಂದ್ರೆ ಎಷ್ಟ್ರದು?
ನಾವು 1000 ಕೊಡ್ತೇವೆ.
ನೋಡ್ರಿ, ನಾವು ನೀವು ತುಟಿ ಎಷ್ಟು ಬರ್ಗೆತ್ತಾವ ಅನ್ನೋದು ಇಬ್ಬರ ಬಗ್ಗೆ ಗೊತ್ತಾಗ್ತೈತಿ.
ನಿಮ್ಮ ಹೊಟ್ಟಾಗಿನ ಕಳೆ ಅಟ್ಟ ಕೆಟ್ಟಾವ್ ನೋಡು. ಮತ್ತೆ 250 ರೂಪಾಯಿ ಕೊಟ್ಟು ನೀವು ಕುಡಿತೀರಲ್ಲ, ನೀವೆಟ್ಟ ಬರ್ಗೆಟ್ಟ.
ಅವೇ ಸರ್ವ ರೋಗಕ್ಕೂ ಸರ್ವ ರೋಗಕ್ಕೂ ಲಾಕ್ಡೌನ್ ಒಳಗೆ ಸರ್ಕಾರ ನಡೆಸಿದ ಮಕ್ಕಳು ನಾವು. ನಾವಿಲ್ಲಂದ್ರೆ ಸರ್ಕಾರ ಎಲ್ಲಿ ನಡೀತಿತ್ತು?
ಯಾರು ಹೇಳಿದ್ರಿ ಅದು? ನೀವೇ ಅನ್ಕೊಂಡಿದ್ದು.
ಓ ನಗತಾಳ, ಗಂಡು ಮಕ್ಕಳು ಸ್ಟ್ರಾಂಗ್ ನಾವು.
ಇಲ್ಲ, ಹೆಣ್ಮಕ್ಳ ಸ್ಟ್ರಾಂಗ್.
ನಮ್ಮ ಹುಡುಗರನ್ನ
ಹೆಣ್ಮಕ್ಳು ಎಲ್ಲದ್ರಿ ಒಂದ್ಸರಿ ಜೋರಾಗಿ ಚಪ್ಪಾಳೆ ಹೊಡೀರಿ.
ಹಾ ಬಿಡ್ರಿ ಅವ, ನಾಳೆ ರೊಟ್ಟಿ ಅದು ಬಡಿದಿರ್ತದ, ಎಲ್ಲಿ ಪೆಟ್ಟು ಮಾಡ್ಕೋತೀರಿ ಆಕಿನ ಮಾತು ಕೇಳಿ.
ಇನ್ನೊಂದ್ಸರಿ ಹೊಡೀರಿ ನೋಡೋಣ, ಜೋರಾಗಿ ಹೊಡೀರಿ. ನನ್ ಮರ್ಯಾದೆ ಉಳಿಸಿರಿ ನೀವು, ಒಂದಿಟ್ಟು ಜೋರಾಗಿ ಹೊಡೀರಿ,
ಆ ಮರ್ಯಾದೆ ಉಳಿಸ್ರಿ ಅವ, ಹೊಡ್ರಿ.
ಹೊಡೀರಿ, ಜೋರಾಗಿ ಹೊಡೀರಿ.
ಗ್ಯಾಸ ಒಲಿ ರಿಪೇರಿ ಮಾಡೋರು ಬಂದಾರಿ. ಗ್ಯಾಸ್ ಎಲ್ಲೇ ಸೋರ್ತಿತ್ತಂದ್ರ, ಲೀಕ್ ಆಯ್ತಿತ್ತಂದ್ರ ಹೆಣ್ಮಕ್ಳು ನಿಮಗ್ ಧೈರ್ಯ ಕೊಡ್ತಾರ ಅಂತವ್ರ.
ಹೌದು, ಹೆಣ್ಮಕ್ಳು ಯಾಕೆ ಸಪೋರ್ಟ್ ಅದಿರಿಲ್ಲ ಎಲ್ಲರೂ?
ಹೌದು, ಸರ್ಕಾರ ನಿಮ್ ಪರವಾಗಿ 2-2 ಸಾವಿರ ರೂಪಾಯಿ ಕೊಡಾಕತ್ತಾರ. ಬಸ್ ಫ್ರೀ ಮಾಡಿ ಬಿಟ್ಟಾರ. ಬಸ್ ಫ್ರೀ ಮಾಡ್ಯಾರ ಅಂತೇಳಿ ಬಸ್ ತುಂಬಾ ಒಟ್ಟರು ನೀವೇ ಹತ್ಬೋದು, ಹುಷಾರಿರಿ. ನೀವು ಹೆಂಗ್ ಬಸ್ ಕೆಡಬೇಕಂತ ನಮ್ಮ ಡ್ರೈವರ್ಗಳಿಗೆ ಗೊತ್ತೈತಿ. ಗಂಡ ಮಕ್ಕಳ ದೇವ್ ನಾವಲ್ಲಿ ಬರ್ಲಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳೇ ಸ್ಟ್ರಾಂಗ್ ಗುರು.
ಏ ಇಲ್ಲ ಇಲ್ಲ, ಹೆಣ್ಮಕ್ಳೇ ಸ್ಟ್ರಾಂಗ್.
ಸರ್ಕಾರ ದೊಡ್ಡ ಅನ್ಯಾಯ ಮಾಡೈತಿ ನಮಗೆ.
ಏನಲ್ಲ?
ಗರ್ಭಿಣಿದ್ದಂತ ಹೆಣ್ಮಕ್ಳು 6,000 ರೂಪಾಯಿ ಕೊಡಾಕತ್ತಾರ.
ಹೌದು,
ಅದಕ್ಕೆ ಕಾರಣಕರ್ತರು ಗಂಡ ಮಕ್ಳಿಗೆ 3,000 ಬೇಡ. ಅವಿ ಹೆಣ್ಮಕ್ಳು ಎದ್ರಾಗ್ರಿ ಹೆಚ್ಚದೆ.
ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ, ಅದಕ್ಕೆ ತಾಯಿ ಹೆಚ್ಚು.
ಓ ತಾಯಿ ಹಿಡ್ದಾಳ, ತಾಯಿ ಹೆಚ್ಚನ.
ಹೌದು.
ಸಾಹಿತ್ಯ ಚಂದ ಐತಿ, ತಿಳ್ಕೊಂಡು ಮಾತಾಡವಿ.
ಯಾಕ
ಅವು ಹಡ್ದಾಳ ಯಾರಿಲ್ಲ ಅಂದಾರ ಕರೆ, ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡ್ದಾಳ. ಅದಿರೇನೋ ಅನ್ಕೊಂಡ ಬರ್ರಿ ಜೋರಾದ ಚಪ್ಪಾಳೆ. ಗಂಡ ಮಕ್ಕಳ ಸ್ಟ್ರಾಂಗ್ ಗುರು.
ಸಮಾಧಾನ. ಭೂಮಿ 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 ತಾಯಿ ಅಂತಾರೆ ಎಲ್ಲರೂ, ತಂದೆ ನಾನಿಲ್ಲ. ಭೂಮಿ ಒಂದು ಹೆಣ್ಣು, ಅದಕ್ಕೆ ಭೂಮಿ ತಾಯಿ.
ಹೌದನ?
ಭೂಮಿ
ಭೂಮಿ ಹಚ್ಚ ಅವೇ. ಈ ಭೂಮಿಗೆ ಒಂದು ಕಳಿ ಬರ್ಬೇಕಂದ್ರ, ಭೂಮಿ ಸೌಂದರ್ಯವಾಗಿ ಹಚ್ಚ ಹಸಿರಾಗಿರ್ಬೇಕಂದ್ರ ನಮ್ಮ ಅಪ್ಪ ವರುಣನ್ನು ತಮ್ಮ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಮೌನಾಟಿ ಏನೂ ನಡೆಯಂಗಿಲ್ಲ. ಸಾಹಿತ್ಯ ತಿಳ್ಕೊಂಡು ಮಾತಾಡ ಮೊದಲು.
ಹಂಗೆಲ್ಲ ಅನ್ಬೇಡ, ನಾವ್ ಹೆಣ್ಮಕ್ಳು ಸಿಂಹ ಇದ್ದಂಗ.
ಯಾಕೆ ಸಿಂಹ ಡಬಲ್ ಸಿಂಹ ಸಿಂಗಲ್ ಸಿಂಹ ಜಿವೋ ಡೊಕೊಮೊ ಇದ್ದಂಗ ಆತೈತಿ ಇದು ಪಕ್ಕ.
ಹೌದು,
ಇದು ಡೊಕೊಮೊ ಸಿಂಹ ಅಪ್ಪಿ ಸಿಂಹ ಹೆಂಗ್ ಹೋದಿರ್ತಾವ
ಚೂರ್ ಬಿಡ್ತೀನಾ ಮತ್ತೆ?
ಚೋರ್ತೆ.
ಹೌದು, ಉಗುರು ಬಿಟ್ಟ ನೋಡ.
ಹೌದನು? ಅದಕ್ಕೆ ಶಾಲೆ ನೀವು ಹೊಡಿದ್ರೆ ಈಗ ಅಲ್ಲಿ ಊದಿದ್ರೆ ಯಾರು ವ್ಯಕ್ತಿ ನೀವು ಚೂರು ಉದ್ದ ಗೊತ್ತು ನಿನಗೆ. ಇಡೀ ಕಂಡಿಲ್ಲ ಸಿಂಹ ಪ್ರಗತಿ ನೆಟ್ಟ ಹಾರಾಡ್ತಿ. ಇವಾಗ ಊದಿದ್ರೆ ಯಾರು ವ್ಯಕ್ತಿ ಚೂರ್ತಿ. ಮೊದಲು ಚೀರು, ಆಮೇಲೆ ಚೂರಾಕ.
ಅದಕ್ಕೆ ನಾವು ಸಿಂಹ ಅಂತ ಹೇಳಿದ್ದು.
ಅವಿ ಸಿಂಹ ಹೆಂಗ್ ಚೀರ್ತದ ಹೇಳ ನನಗೆ ಗರ್ಜನೆ.
ಇಲ್ಲ ಹೆಣ್ಮಕ್ಳು ಹೇಳ್ತಾರೆ ಸಿಂಹ ಹೆಂಗ ಗರ್ಜನೆ ಮಾಡುತ್ತೆ ಹೇಳ್ರಿ ಮತ್ತೆ.
ಹಾ ಏ ಜಿಮ್ ಅನ್ನೋದು ಬಾಯ್ಲಿ, ಜಿಮ್ ನಾವು ಮಾಡ್ತೀವಿ ಈಗ ಮೊದಲಿಗೆ ಸಿಂಹ.
ಸಿಂಹ, ಸಿಂಹ ಮಾಡ್ತೀರಿ ಈಗ.
ಹಾ ನೀ ಮಾಡಿ ತೋರ್ಸೋರು ಮಾಡ್ತಾರ ಆಮೇಲೆ. ಹಾ ಸಿಂಹ ಹೆಂಗ್ ಮಾಡ್ತದ ಹೇಳುತ್ತೆ.
ಓ ರಾಜಸ್ಥಾನ.
ಏ, ಹೆಂಗ್ ಮಾಡ್ತೈತ್ರಿ? ಒಂದ್ಸರಿ ಹೇಳ್ರಿ, ಹೆಣ್ಮಕ್ಳು ಪವರ್ ತೋರಿಸ್ಕೊಡ್ರಿ ಅವ್ರಿಗೆ.
ಇವ ನೀನು ಪವರ್ ತೋರ್ಸ. ಮೊದಲು ಸಿಮ್ ಹೆಂಗ್ ಮಾಡ್ತಾನ ನೀ ಹೇಳ್ಕೊಡು, ಆಮೇಲೆ ಅವ್ರು ಪ್ರಾಕ್ಟೀಸ್ ಮಾಡ್ತಾರ. ಹಾ, ಪಟ್ಟೆ. ಏ ಪ್ರಿಯಾ, ಬಾಚದ್ ಮಾಡ್ತಾಳ್ರಿ ಸಿಂಹ. ಹಾ, ತೋರ್ಸ, ಹೆಂಗ್ ಮಾಡ್ತಾವ ತೋರ್ಸ. ಓ, ನಿಮ್ ಕಡೆ ಸಿಂಹಗಳು ಗುಡ್ರು ಮಾಡ್ತಾವನು, ನಮ್ ಕಡೆ ಊರ್ ದಂಡ್ಯಾಗ ಹಂದಿಗಳು ಮಾಡ್ತಾವ. ಗುಡ್ರು ಒಂದು ಹೆಣ್ಮಗಳ ಪವರ್ ಇಷ್ಟೇ ಏನಾಯ್ತೇನ್ರಿ?
ಇಲ್ಲ, ಕಾರ್ಯಕ್ರಮ ಮುಗುದಿಂದ ಕಮಿಟಿಯವ್ರು ರೊಕ್ಕ ಕೊಡ್ತಾರ ನೋಡು, ರೊಕ್ಕ ಹೆಣಸ್ತಿರಲ್ಲ, ಲಕ್ಷ್ಮಿ ಅಂತಾರೆ ಎಲ್ಲಾರು, ಯಾರು ನಾರಾಯಣ ಅನ್ನಲ್ಲ.
ಓ, ಎರಡು ಸಾಹಿತ್ಯ ಓದಿ ಬಂದಾರ ಪೈಕಿ ನಾಲ್ಕೈದು ಕಲ್ತು ನಾನು ಮುಂದ. ಲಕ್ಷ್ಮಿ ಕಾರ್ಯಕ್ರಮ ಮುಗಿಯನ ರೊಕ್ಕ ಕೊಡ್ತಾರ, ಅದಕ್ಕೆ ಲಕ್ಷ್ಮಿ ಅಂತಾರ. ಲಕ್ಷ್ಮಿನೇ ದೊಡ್ಡದು.
ಹೌದು.
ಅವಿ, ಅದ್ರೊಳಗೆ ನಮ್ಮ ಅಪ್ಪ ಗಾಂಧೀಜಿ ಕುರಿತಾನ ಬರ್ತೇನಿ. ಗಾಂಧೀಜಿ ಇಲ್ಲಂದ್ರ ನೋಟಿಗೆ ವ್ಯಾಲ್ಯೂ ಐತೇನ್ರಿ?